ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ. ರಾಜ್ಯಾದ್ಯಂತ ಏನು ಸರ್ಕಾರಿ ಪದವಿ ಕಾಲೇಜುಗಳಿಗೆ ಗೆಸ್ಟ್ ಫ್ಯಾಕಲ್ಟಿ ನೇಮಕಾತಿ ನಡೀತಾ ಇದೆಯೋ ಇದ್ರ ಬಗ್ಗೆ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿರೋರು, ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಿರೋರು, ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಬೇಕು ಅಂತ ಆಸೆ ಇರ್ತಕ್ಕಂಥವ್ರೆಲ್ಲರೂ ಕೂಡ ಗೊಂದಲದಿಂದಿದ್ದಾರೆ. ಇಂಥ ಕಾಲಘಟ್ಟದಲ್ಲೇ ನಾನು ಮೊನ್ನೆ ಒಂದು ವಿಡಿಯೋನ ಮಾಡಿದ್ದೆ, ಹೈಕೋರ್ಟ್ ಇಂದ ಸ್ಟೇ ಬರಬಹುದು, ಕೆಲವು ಬಲ್ಲ ಮೂಲಗಳಿಂದ ನನಗೆ ಮಾಹಿತಿ ಬಂದಿದೆ ಎಂಬತಕ್ಕಂತ ಒಂದು ವಿಡಿಯೋನ ಮಾಡಿ ನಿಮ್ಗೆ ಕೊಟ್ಟಿದ್ದೆ. ಅದನ್ನ ತುಂಬಾ ಜನ ನೋಡಿದ್ದೀರಾ, ಜೊತೆಗೆ ಕಾಮೆಂಟು ಮಾಡಿದ್ದೀರಾ. ಅದಲ್ಲಿ ಕೆಲವು ಜನನು ಕೂಡ ಸಜೆಷನ್ ಮಾಡಿದ್ದೀರಾ, ಮಾಹಿತಿ ಇದ್ರೆ ಮಾತ್ರ ವಿಡಿಯೋ ಮಾಡಿ, ಇಲ್ಲ ಅಂತ ಹೇಳೋರು ಮಾಡಬೇಡಿ ಅಂತ ಹೇಳಿ. ನಾನು ಯಾವುದೇ ವಿಡಿಯೋಗಳನ್ನ ಮಾಡಿದ್ರೆ ಮಾಹಿತಿ ಇಲ್ದೇನೆ ವಿಡಿಯೋಗಳನ್ನ ಮಾಡೋದಿಲ್ಲ ಪ್ರೀತಿ ವೀಕ್ಷಕರೇ. ಇವತ್ತು ಆ ಮಾಹಿತಿಗೆ ಪೂರಕವಾಗಿ ಪಕ್ಕಾ ಮಾಹಿತಿ ಬಂದಿದೆ. ನಿಮ್ಗೆ ಆ ಎರಡು ಮಾಹಿತಿಯನ್ನ ಅಥವಾ ಆ ಸ್ಟೇಟ್ಮೆಂಟ್ ಅನ್ನ ತೋರಿಸ್ಕೊಂಡು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಕೆಲವು ವಿಚಾರಗಳನ್ನ ಈ ವಿಡಿಯೋ ಕೊನೆಯಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಪ್ರೀತಿ ವೀಕ್ಷಕರೇ, ಇವತ್ತಿನ ವಿಜಯ ಕರ್ನಾಟಕದಲ್ಲಿ ಈ ಹೈಕೋರ್ಟ್ ಇಂದ ಬಂದಂತ ಏನು ಸ್ಟೇ ಆರ್ಡರ್ ಇದೋ ಇದ್ರ ಬಗ್ಗೆ ಒಂದು ಸುದ್ದಿಯನ್ನ ನೀಡಿದ್ದಾರೆ. ಈ ಪತ್ರಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನೇಮಕಾತಿ ಆರಂಭಿಸಿದ ಕಾಲೇಜು ಶಿಕ್ಷಣ ಇಲಾಖೆ ಅತಿಥಿ ಉಪನ್ಯಾಸಕರ ನೇಮಕ ಗೊಂದಲ ಅನ್ನುವ ಹೆಡ್ಲೈನ್ ಮೇಲೆ ಒಂದು ಸಬ್ ಹೆಡ್ಲೈನ್ ಹಾಕಿ ತಡೆ ನೀಡಿರುವ ಹೈಕೋರ್ಟ್ ಅಂತಕ್ಕಂತ ಒಂದು ಕಾಲಂನಲ್ಲಿ ಈ ಹೈಕೋರ್ಟ್ ನೀಡಿರ್ತಕ್ಕಂಥ ಸ್ಟೇ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೊದಲಿಗೆ ಹೈಕೋರ್ಟ್ ಈ ಪಾಯಿಂಟ್ ಅನ್ನ ನೋಡ್ಕೊಂಡು ಆನಂತರದಲ್ಲಿ ಹೈಕೋರ್ಟ್ ವೆಬ್ಸೈಟ್ ನಲ್ಲಿ ಏನು ಸ್ಟೇಗೆ ಹೋದಂತವರ ಐಡಿ ನಲ್ಲಿ ಹೈಕೋರ್ಟ್ ಏನ್ ಮಾಹಿತಿ ನೀಡಿದೆ ಅಂತಕ್ಕಂಥದ್ದನ್ನ ನೋಡೋಣ. ಇಲ್ಲಿ ಹೇಳ್ತಾರೆ, ಯು ಜಿ ಸಿ ಮತ್ತು ಯು ಜಿ ಸಿ ಏತರ ಮಾನದಂಡಗಳು ಎಂಬ ಗೊಂದಲಕ್ಕೆ ಪರಿಹಾರ ನೀಡಿ ನಮ್ಮನ್ನು ಮರು ನೇಮಕ ಮಾಡಿಕೊಳ್ಳಬೇಕು, ಸದ್ಯ ನಡೆಯುತ್ತಿರುವ ನೇಮಕಾತಿ ಪ್ರಕ್ರಿಯೆ ನಿಲ್ಲಿಸಬೇಕು ಹಾಗೂ ಮೊದಲಿನಂತೆ ನಮ್ಮನ್ನು ನೇಮಕ ಮಾಡಿಕೊಳ್ಳಬೇಕು ಎಂದು ಹಿರಿಯ ಅಭ್ಯರ್ಥಿಗಳು ಹೈಕೋರ್ಟ್ ಮೊರೆ ಹೋಗಿದ್ದರು. ವಿಚಾರಣೆ ನಡೆಸಿದ ಬೆಂಗಳೂರು ನ್ಯಾಯಾಲಯ ಸದ್ಯದ ನೇಮಕಾತಿ ಪ್ರಕ್ರಿಯೆಗೆ ತಾತ್ಕಾಲಿಕ ತಡೆ ನೀಡಿದ್ದು ಮೊದಲಿನಂತೆ ಮುಂದುವರಿಸಿ ಎಂದು ಸೂಚನೆ ನೀಡಿದೆ. ಈಗ ಕಾಲೇಜು ಶಿಕ್ಷಣ ಇಲಾಖೆ ಮುಂದೇನು ಮಾಡುತ್ತದೆ ಎಂದು ಅತಿಥಿ ಉಪನ್ಯಾಸಕರು ಕಾಯುತ್ತಿದ್ದಾರೆ. ಅಂದ್ರೆ ಹೈಕೋರ್ಟ್ ತಾತ್ಕಾಲಿಕವಾಗಿ ಈಗ ಏನು ಅತಿಥಿ ಉಪನ್ಯಾಸಕರ ಕೌನ್ಸಿಲಿಂಗ್ ಆರಂಭ ಆಗ್ಬೇಕಾಗಿತ್ತೋ ಅದಕ್ಕೆ ಸದ್ಯಕ್ಕೆ ತಡೆ ಬಂದಿದೆ. ನೆಕ್ಸ್ಟ್ ಈಗ ಹೈಕೋರ್ಟ್ ವೆಬ್ಸೈಟ್ ನಲ್ಲಿ ಏನ್ ಬಂದಿದೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ನೋಡಿ, ಇದು high court website main page. ಇದರಲ್ಲಿ ಕೇಸ್ ಸ್ಟೇಟಸ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಕೆಲವು ಡೀಟೇಲ್ಸ್ ಅನ್ನ ಕೇಳುತ್ತೆ. Select bench, select case type, enter case number, enter year, captcha ಅಂತ. ಇದನ್ನ ನೀವು ಎಂಟರ್ ಮಾಡಿದ್ರೆ ನಿಮ್ಗೆ ಆ ಪಿಟಿಷನರ್ ಏನಿದಾರೋ ಅವರ ಡೀಟೇಲ್ಸ್ ನಿಮ್ಗೆ ಗೊತ್ತಾಗುತ್ತೆ. ನೀವು ಸೆಲೆಕ್ಟ್ ಮಾಡ್ಕೋಬಹುದು. ನೋಡಿ, Bengaluru bench, Dharwad bench, Kalaburagi bench ಅಂತಿದೆ. ಆ ನಂತರದಲ್ಲಿ ಕೇಸ್ ಟೈಪ್ ಇರುತ್ತೆ. ಇಲ್ಲಿ ಯಾವ ತರ ಕೇಸ್ ಅದು ಅಂತಕ್ಕಂಥದನ್ನ ನೀವು ಸರ್ಚ್ ಮಾಡ್ಕೊಂಡು ಮತ್ತೆ ಯಾವ ತರದ ಕೇಸ್ ಹಾಕಿದ್ದಾರೆ ಅಂತಕ್ಕಂಥ ತಿಳ್ಕೊಂಡು ಆ ನಂತರದಲ್ಲಿ ಇಲ್ಲಿ ಕ್ಲಿಕ್ ಮಾಡ್ಬೇಕು. ಆಮೇಲೆ ಕೇಸ್ ನಂಬರ್ ನ ಕ್ಲಿಕ್ ಮಾಡ್ಬೇಕು. ಆ ನಂತರದಲ್ಲಿ ಇಯರ್ ನ ಕ್ಲಿಕ್ ಮಾಡಿ ಕ್ಯಾಪ್ಚರ್ ನ ಹಾಕಿದ್ರೆ ಖಂಡಿತ ಬರುತ್ತೆ. ನಾನು ಈಗ ಒಬ್ಬರ ಕೇಸ್ ನಂಬರ್ ಅನ್ನ ಬಳಸ್ಕೊಂಡು ಇಲ್ಲಿ ಎಂಟ್ರಿ ಆಗಿದ್ದೇನೆ. ಇಲ್ಲಿ ನಾನು ಡೈಲಿ ಆರ್ಡರ್ ಇನ್ಫಾರ್ಮೇಶನ್ ಗೆ ಹೋಗ್ತೇನೆ. ಡೈಲಿ ಆರ್ಡರ್ ಇನ್ಫಾರ್ಮೇಶನ್ ಹೋದ ತಕ್ಷಣದಲ್ಲಿ ನಮ್ಗೆ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಅದು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿರತಕ್ಕಂತ ಸ್ಟೇಟ್ಮೆಂಟ್ ಅದು. ಇಲ್ಲೂ ಕೂಡ ಅವ್ರು ಹೇಳ್ತಾರೆ, now the view of the above the respondents are directed to continue the service of the petitioner as a guest lecturer and they shall not take any precipitative action to remove the petitioner till the next date of hearing ಅನ್ನುತ್ತೆ ಹೈಕೋರ್ಟ್. ಹಾಗಾದ್ರೆ ಈಗ ಏನು ಪಿಟಿಷನರ್ ಹೈಕೋರ್ಟ್ಗೆ ಹೋಗಿದ್ರೋ ಅವರ ಪರವಾಗಿ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನ ಯಥಾಸ್ಥಿತಿಯಲ್ಲಿ ಮುಂದುವರಿಸಿ ನೆಕ್ಸ್ಟ್ ಹಿಯರಿಂಗ್ ಆಗೋವರೆಗೆ ಅವ್ರನ್ನ ಸದ್ಯದಲ್ಲಿ ಈಗ ತೆಗೆದುಹಾಕೋದಾಗ್ಲಿ ಮುಂದಾಗ್ಲಿ ಏನೋ ಆಗ್ಬಾರ್ದು ಅನ್ನುವಂತೆ ಈ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ನಿಮ್ಗೆ ಈ ಸ್ಟೇಟ್ಮೆಂಟ್ ಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಹೈಕೋರ್ಟ್ ವೆಬ್ಸೈಟ್ ಹೋಗಿ ನೀವು ಕೂಡ ತಗೋಬಹುದು. ನಾನು ಹೇಳದ ರೀತಿ ಏನು ತೊಂದರೆ ಇಲ್ಲ. ಆದ್ರೆ ಇಲ್ಲಿ ಗೊಂದಲ ಆಗ್ತಿರ್ತಕ್ಕಂಥದ್ದಂತೂ ಗ್ಯಾರಂಟಿ. ಪ್ರೀತಿ ವೀಕ್ಷಕರೇ, ಎಷ್ಟೋ ಜನ ನನ್ನ ಚಾನೆಲ್ ಅಲ್ಲೂ ಕೂಡ ಕಾಮೆಂಟ್ ಮೂಲಕ ಚರ್ಚೆನ ಮಾಡ್ತಾ ಇದ್ದೀರಿ, ಮಾತನಾಡ್ತಾ ಇದ್ದೀರಿ. ಇದು ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳ್ದಾಗೆ ಒಂದ್ ರೀತಿಯಾಗಿ ಕರ್ಮಕಾಂಡವೇ ಆಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಪರಿಹಾರಗಳು ಗೆಸ್ಟ್ ಫ್ಯಾಕಲ್ಟಿಗೆ ಸಿಗ್ತಾ ಇಲ್ಲ. ಇಲ್ಲಿ ನನ್ನ ಅಭಿಪ್ರಾಯವನ್ನ ನಿಮ್ ಜೊತೆ ಹಂಚ್ಕೊಳ್ಳೋದಿದ್ರೆ, ಏನು ಹಾಲಿ ವರ್ಕ್ ಮಾಡ್ತಕ್ಕಂತ ಗೆಸ್ಟ್ ಫ್ಯಾಕಲ್ಟಿಗಳಿದಾರೋ ಇವರು ಹೊರಗ್ ಬರ್ಬೇಕಾಗತ್ತೆ ಒಂದಷ್ಟು ಮಂದಿ. ಏನು ಆಲ್ರೆಡಿ ಕ್ವಾಲಿಫೈಡ್ ಆಗಿ ಎರಡು ವರ್ಷ ಮೂರು ವರ್ಷದಿಂದ ನಾವು ಕಾಯ್ತಾ ಇದೀವಿ ಅಂತಕ್ಕಂಥವ್ರು ಇದ್ದಾರೋ ಇವರು ಕೂಡ ಒಳಗ್ ಬರ್ತಕ್ಕಂಥ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಇವರಿಬ್ಬರಿಗೂ ಕೂಡ ಸರ್ಕಾರ ನ್ಯಾಯವನ್ನ ಒದಗಿಸ್ಕೊಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಹಿಂದೆ ಇದ್ದವರು ಕೂಡ ಹೋರಾಟವನ್ನ ಮಾಡ್ತಾನೆ ಇದ್ದಾರೆ, ನಾವು ಹೊರಗೋಗ್ಲಿಕ್ಕೆ ಸಾಧ್ಯ ಇಲ್ಲ, ಹ್ಯುಮಾನಿಟಿ ಬೇಸ್ ಮೇಲಾದ್ರೂ ನಮ್ಗೆ ಎಲ್ಲೋ ಒಂದ್ ಕಡೆ ಸೇವಾ ಭದ್ರತೆಯನ್ನ ನೀಡ್ಲೇಬೇಕು ಅಂತ ಕೇಳ್ತಾ ಇದ್ದಾರೆ. ಆಲ್ರೆಡಿ ಕ್ವಾಲಿಫೈಡ್ ಆಗಿರೋರು ಈ ನಿರುದ್ಯೋಗದ ಸಮಸ್ಯೆಯಲ್ಲಿ ನಮ್ನು ಕೂಡ ಈ ರೀತಿ ಹೊರಗಡೆ ನಿಲ್ಸಿದ್ರೆ ಹೇಗೆ, ನಾವು ಇದಕ್ಕಾಗಿ ಕಾಯ್ತಾ ಇದೀವಿ ಅಂತಕ್ಕಂತ ಮನಸ್ಥಿತಿಯನ್ನು ಕೂಡ ತಾಳಿ ಅವರು ಕೂಡ ಹೋರಾಟದ ಮನೋಭಾವವನ್ನೇ ಹೊಂದ್ತಾ ಇದ್ದಾರೆ. ಹೀಗಿರುವಾಗ ಕೋರ್ಟು ನಮ್ಗೆ ನ್ಯಾಯ ದೊರಕಿಸ್ಕೊಡುತ್ತೆ ಅಂತಕ್ಕಂತ ಒಂದು ಮನಸ್ಥಿತಿಯಲ್ಲಿ ಕೋರ್ಟ್ಗೆ ಪಿಟಿಷನ್ ಗಳನ್ನ ಹಾಕೊಂಡು ಹೋಗೋದು ಸಹಜ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕಡಿಮೆ ಸ್ಯಾಲರಿಗೆ ದುಡ್ದು ತಮ್ಮ ಜೀವಮಾನದ ಪೂರ್ಣ ಅವಧಿಗಳನ್ನ ಈ ಗೆಸ್ಟ್ ಫ್ಯಾಕಲ್ಟಿಗೆ ಮೀಸಲಿಟ್ಟಂತವ್ರು. ಯಾರೋ ಒಬ್ರು ಕಾಮೆಂಟ್ ಅಲ್ಲಿ ಕೇಳಿದ್ರು, ನಾನು ಹೈಕೋರ್ಟ್ ನಲ್ಲಿ ವಾದ ವಿವಾದ ನಡೆದಂತ ಸಂದರ್ಭದಲ್ಲಿ ಆದಂತ ಒಂದು ಮಾಹಿತಿಯನ್ನ ನೀಡಾದ ಮೇಲೆ ಆ ಒಂದು ಕಾಮೆಂಟ್ ಅನ್ನ ಮಾಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಈಗ ಹೈಕೋರ್ಟ್ ನ ನ್ಯಾಯಮೂರ್ತಿಗಳ ಮನಸ್ಥಿತಿ ಕೂಡ ಕ್ವಾಲಿಫೈಡೇ ಬೇಕು ಅನ್ನುವಂತ ಸಂದರ್ಭದಲ್ಲಿ ಕ್ವಾಲಿಫೈಡ್ಗೆ ಬೇಕಾದಂತ ಸ್ಯಾಲರಿನೂ ಕೂಡ ನೀಡ್ಬೇಕಲ್ಲ.
ಸರ್ಕಾರ ಇದಕ್ಕೆ ಬದ್ಧವಾಗಿದೆಯಾ? ಫುಲ್ ಟೈಮ್ ಕ್ವಾಲಿಫೈಡ್ ಬರ್ತಾರೆ ಮತ್ತೆ ಗೆಸ್ಟ್ ಫ್ಯಾಕಲ್ಟಿ ಅನ್ಕ್ವಾಲಿಫೈಡ್ ಕೂಡ ಇದ್ದಾರೆ ಅನ್ನುವಂತ ಸಂದರ್ಭದಲ್ಲಿ ಇವರು ಫುಲ್ ಟೈಮ್ ನವ್ರ ತರ ಏನಾದ್ರೂ ಕ್ವಾಲಿಫೈಡ್ ಬಂದ್ರೆ ಇವ್ರಿಗೂ ಕೂಡ ಫುಲ್ ಟೈಮ್ ಸ್ಯಾಲರಿ ಸಿಗುತ್ತಾ ಅಂತಕ್ಕಂತ ಒಂದು ಕಾಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಇದು ಕೂಡ ಒಪ್ತಕ್ಕಂತ ಮಾತೇ ಆಗತ್ತೆ ಪ್ರೀತಿಯ ವೀಕ್ಷಕರೇ. ಇನ್ನು ಮತ್ತೊಂದು ಕಡೆ ಏನು ಎಲಿಜಿಬಲ್ ಆಗಿ ಕಾಯ್ತಾ ಇದ್ದಾರೋ ಅವ್ರಿಗೆ ನ್ಯಾಯವನ್ನ ಒದಗಿಸ್ಬೇಕಲ್ಲ, ನಿರುದ್ಯೋಗವನ್ನ ನಾವು ನಾವು ಸೃಷ್ಟಿಸಬಾರ್ದಲ್ಲ ಅನ್ನುವಂತ ಸಂದರ್ಭದಲ್ಲಿ ಅವ್ರನ್ನು ಕೂಡ ಒಳಗ್ ತಗೊಳ್ತಕ್ಕಂತ ಒಂದು ಮನಸ್ಥಿತಿಯನ್ನ ಸರ್ಕಾರ ಮಾಡ್ಬೇಕಾಗತ್ತೆ. ಇಬ್ಬರ ನಡುವೆ ಯಾವ ರೀತಿಯಾದ ಮಾನದಂಡವನ್ನ ಹಾಕಿದ್ರೆ ಉತ್ತಮವಾಗುತ್ತೆ ಅನ್ನೋದನ್ನ ಸರ್ಕಾರ ಒಂದು ಸಮಿತಿಯನ್ನ ರಚಿಸಿ ಆ ಸಮಿತಿಯ ವರದಿಯ ಮೇಲೆ ಕಂಪ್ಲೀಟ್ ಒಂದು ಚಾರ್ಟ್ ಅನ್ನ ಹಾಕೊಂಡು ಇವ್ರಿಗೆ ಯಾವ ರೀತಿಯಾದ ನ್ಯಾಯವನ್ನ ಕೊಡ್ಬೇಕು, ಅವ್ರಿಗೆ ಯಾವ ರೀತಿಯಾದ ನ್ಯಾಯವನ್ನು ಕೊಡ್ಬೇಕು ಅಂತಕ್ಕಂತ ಒಂದು ನಿಲುವಿಗೆ ಬರಬೇಕು ಸರ್ಕಾರ. ಆದ್ರೆ ಅಂತಿಮವಾಗಿ ಕೋರ್ಟ್ ಇಂದ ಏನು ಆದೇಶ ಬರುತ್ತೋ ಅದನ್ನ ಎಲ್ಲರೂ ಕೂಡ ಪಾಲಿಸ್ಬೇಕಾಗುತ್ತೆ, ಸರ್ಕಾರ ಕೂಡ ಮತ್ತು ಗೆಸ್ಟ್ ಫ್ಯಾಕಲ್ಟಿ ಕೂಡ. ಆ ದಿಸೆಯಿಂದಾಗಿ ಕೋರ್ಟ್ ಇಂದ ಏನ್ ಮಾಹಿತಿ ಬರುತ್ತೆ ಕಾಯ್ದು ನೋಡ್ಬೇಕಾಗತ್ತೆ. ನನ್ನ ಅಭಿಪ್ರಾಯದ ಪ್ರಕಾರ ಹೇಳೋದಾದ್ರೆ, ಏನು ಬಹಳ ಹಿಂದಿನಿಂದ ಕೆಲಸ ಮಾಡ್ಕೊಂಡು ಕಡಿಮೆ ಸ್ಯಾಲರಿಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದಾರೋ ಅವ್ರಿಗೆ ಒಂದು ಸ್ಯಾಲರಿಯನ್ನ ಫಿಕ್ಸ್ ಮಾಡ್ಬೇಕಾಗತ್ತೆ, ನಾನ್ ಎಲಿಜಿಬಲ್ ಅಂತಾನೆ. ಜೊತೆಗೆ ಈಗ ಏನು ಹದಿನೆಂಟರ ಈಚೆಗೆ ಕ್ವಾಲಿಫೈಡ್ ಅಂತ ಬರ್ತಾ ಇದಾರೋ ಹದಿನೆಂಟರಿಂದ ಬಂದಂತ ಎಲ್ಲರನ್ನ ಕ್ವಾಲಿಫೈಡ್ ಇರ್ಲೇಬೇಕು ಅಂತ ಸರ್ಕಾರ ಒಂದು ಮಾನದಂಡವನ್ನ ನಿರ್ಮಿಸಿ ಅವ್ರಿಗೆ ಗೆಸ್ಟ್ ಫ್ಯಾಕಲ್ಟಿಗೆ ಎಷ್ಟು ಸಂಬಳವನ್ನ ಕೊಡ್ಬೇಕಾಗತ್ತೆ, ಒಂದು ಯು ಜಿ ಸಿ ಮಾನದಂಡದ ಪ್ರಕಾರ ಎಷ್ಟು ಕೊಡ್ಬೇಕಾಗತ್ತೆ ಅಷ್ಟನ್ನು ಕೂಡ ಫಿಕ್ಸ್ ಮಾಡ್ಬೇಕಾಗತ್ತೆ. ನಾನು ಅನ್ಕೊಂಡಂತೆ ಈ ಎರಡು ವೇನಲ್ಲಿ ಸರ್ಕಾರ ಥಿಂಕ್ ಮಾಡಿ ಅವರನ್ನು ಉಳಿಸಿಕೊಳ್ಳುವ, ಇವರನ್ನು ಕೆಲಸಕ್ಕೆ ತೆಗೆದುಕೊಳ್ಳುವ ಒಂದು ಮಾನದಂಡವನ್ನ ಸರ್ಕಾರವೇ ಒಂದು ಸಮಿತಿಯ ಆಧಾರದ ಮೇಲೆ ಮಾಡ್ಬೇಕಾಗತ್ತೆ. ಆಗಷ್ಟೇ ಇದಕ್ಕೆ ಒಂದು ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ದಯವಿಟ್ಟು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ ಗಳಿಗಾಗಿ ಜೊತೆಗೆ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.